ಕಾರ್ಯ ಮಾಡ್ಬೇಕಾದ್ರೆ, ಆ ಮಹಿಳೆ ಹೇಳಿದಂತ ನುಡಿಯನ್ನ ಕಾರ್ಯ ನೆರವೇರಿಸಬೇಕಾದ್ರೆ, ಪ್ರೈಸ್ ಬಿಡಿ ಗಾಡ್, thank god. ಅವಳೇನ್ ನುಡಿತಾ ಇರೋದು? ನಾನು ಪವಿತ್ರಾತ್ಮ ಮುಟ್ತೇನೆ ಅಲ್ಲ, ಅದು ಪವಿತ್ರ ಬಂದು ನಾನು ಮುಟ್ಲಿ ಅಲ್ಲ, ಅಥವಾ ಯೇಸು ಸ್ವಾಮಿ ಬಂದು ನಾನು ಮುಟ್ಲಿ ಅಲ್ಲ, ಯೇಸುವಿನ ಉಡುಪನ್ನು ಹೋಗಿ ನಾನು ಮುಟ್ಟಬೇಕು, ನಾನು ಮುಟ್ಟಬೇಕು. ಈಗ ಯೇಸುವಿನ ಉಡುಪನ್ನು ಮುಟ್ಟಬೇಕಾದ್ರೆ ಪ್ರೈಸ್ ಬಿಡಿ ಗಾಡ್, ಯೇಸು ಮೇಲೆ ಬರಬೇಕು. ಪವಿತ್ರ ಆತ್ಮರು ಸಮಯಕ್ಕೆ ಕಾಯ್ತಾ ಇದ್ರು, ತಕ್ಕ ಸಮಯಕ್ಕೆ ಕಾಯ್ತಾ ಇದ್ರು. ಅದಕ್ಕೋಸ್ಕರ ಜ್ಞಾನ ಹೇಳ್ತದೆ, ಭೂಲೋಕದಲ್ಲಿ ನೆರವೇರುವಂತಹ ಎಲ್ಲಾ ಸಂಗತಿಗಳಿಗೂ ಅದಕ್ಕೆ ಆದ ಒಂದು ಸಮಯ ಇದೆ. ಪರಲೋಕದ ವಿಷಯದಲ್ಲಿ ಸಮಯ ಇಲ್ಲ. ಭೂಲೋಕದಲ್ಲಿ ಯಾವುದೇ ಕಾರ್ಯ ನೆರವೇರಬೇಕಾದ್ರೆ ಅದಕ್ಕೆ ತಕ್ಕ ಒಂದು ಸಮಯ ಇದೆ. ಅದೇ ರೀತಿ ಪ್ರೈಸ್ ಬಿಟ್ಟು ಗಾಡ್, ಈ ಮಹಿಳೆ ನನ್ನ ನಾಳೆ ಗುಣ ಹೊಂದ್ಕೊಳ್ತಾನೆ, ನಾಳೆ ಗುಣ ಹೊಂದ್ಕೊಳ್ತಾನೆ, ಗೊತ್ತಿಲ್ಲ ಎಷ್ಟು ತಿಂಗಳು ಹೇಳಿದಳೋ ಎಷ್ಟು ವರ್ಷ ಹೇಳಿದಳೋ ಗೊತ್ತಿಲ್ಲ ವಾಕ್ಯನ. 12 ವರ್ಷಗಳಿಂದ ಪ್ರೈಸ್ ಬಿಟ್ಟು ಗಾಡ್ ಅವಳು ಏನು ಕಾಂಕ್ರೀಟ್ ತರ ಸೆಟ್ ಮಾಡ್ಕೊಂಡಿದ್ಲು, ನನ್ನ ಕತೆ ಮುಗಿದೋಯ್ತು, ನನ್ನ ಕತೆ ಮುಗಿದೋಯ್ತು ಎಂಬುದಾಗಿ ಆ ಕಾಂಕ್ರೀಟ್ ಅನ್ನ ಒಡೆದಾಕೋದು ಸುಲಭದ ಕೆಲಸ ಅಲ್ಲ. ಒಂದಿನ ಮುಗುದಿಲ್ಲ, ಒಂದ್ ತಿಂಗಳು ಮುಗುದಿಲ್ಲ. ನೋ, ಅವಳು ಕಂಟಿನ್ಯೂಸ್ ಆಗಿ ವಾಕ್ಯ ನುಡಿತಾ ಇದ್ದಾಳೆ. ತನ್ನ ಕಣ್ಮುಂದೆ ಬ್ಲೀಡಿಂಗ್ ಆಗಿದ್ರು ಕೂಡ ಅವಳು ಯಾವ ಕಾರಣಕ್ಕೂ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ನಾನು ಒಂದೇ ಒಂದು ನಾನು ಮಾಡ್ಬೇಕಾಗಿರೋದು, ನಾನು ಯೇಸುವಿನ ಬಟ್ಟೆ ಮುಟ್ಟಬೇಕಷ್ಟೆ, ನಾನು ಯೇಸುವಿನ ಬಟ್ಟೆ ಮುಟ್ಟಬೇಕು. ಬ್ಲೀಡಿಂಗ್ ಹರ್ಕೊಂಡೋದ್ರು ಕೂಡ ನನಗೆ ಇದು ಬೇಕಾಗಿಲ್ಲ, ಜಸ್ಟ್ ನಾನು ಯೇಸುವಿನ ಬಟ್ಟೆ ಮುಟ್ಟಬೇಕಷ್ಟೆ. ಏ ಯೇಸುವಿನ ಬಟ್ಟೆ ಏನು ಮುಟ್ತೀಯಾ? ದೂರದಲ್ಲಿ ನಿಂತ್ಕೊಂಡು ಹೇಳಿರ್ಬೋದು ಎಲ್ಲರೂ ಬಂದು, ಅವಳು ಹತ್ರ ಹೋಗಂಗಿಲ್ಲ, ದೂರದಲ್ಲಿ ನಿಂತ್ಕೊಂಡು ಏನ್ ಯೇಸುವಿನ ಬಟ್ಟೆ ಮುಟ್ಟರು ಗುಣ ಹೊಂದ್ಕೊಳ್ತೀನಿ ಅಂತ ಹೇಳ್ತಾ ಇದೀಯಾ, ನಿನ್ ಕತೆ ಮುಗಿದೋಯ್ತು, ನಿನ್ ಕತೆ ಮುಗಿದೋಯ್ತು, ಬ್ಲೀಡಿಂಗ್ ಕೂಡ ಹೆಂಗ್ ಹೋಗ್ತಾ ಇದೆ, ನಿನ್ ಶರೀರದಲ್ಲಿ ನಾವು ಕೊಟ್ಟಂತ ಊಟವನ್ನು ತಿನ್ಲಿಕ್ಕೆ ಆಗ್ತಾ ಇಲ್ಲ, ನೀರ್ ಹಾಕಿದ್ರೆ ಗುಡ್ಸ್ಕೊಳಕ್ ಸಾಧ್ಯ ಇಲ್ಲ ನಿನಗೆ, ಇನ್ನೆಲ್ಲಿ ನೀನ್ ಗುಣ ಹೊಂದ್ಕೊಳ್ತೀಯ? ಯಾರು ಏನ್ ಹೇಳಿ ಪ್ರಿಯರೇ? Praise be to God. ಅವಳು ಯೇಸುವಿನ ವಾಕ್ಯವನ್ನ thank god ಪದೇ ಪದೇ ನುಡಿತಾ ಇದ್ಲು, ಪದೇ ಪದೇ ನುಡಿತಾ ಇದ್ಲು, ಪದೇ ಪದೇ ನುಡಿತಾ ಇದ್ಲು, ಪದೇ ಪದೇ ನುಡಿಯುವಾಗ ಏನಾಗ್ತದೆ? ವಿಶ್ವಾಸ ಕುಗ್ಗು ಹೋಗ್ತದೆ, ಬಲಗೊಳ್ತದ. ಇದುವರೆಗೂ ಅವಳು ಆಲೋಚನೆ ಮಾಡ್ತಾ ಇದ್ಲು, ನನ್ನ ಕತೆ ಮುಗ್ದೋಯ್ತು, ಶರೀರ ಕುಗ್ಗೋಗಿದೆ. ಬಟ್ ಈಗ ಅದರ ಮಧ್ಯದಲ್ಲೇ ಯೇಸುವಿನ ವಾಕ್ಯ ನುಡಿತಾ ಇದ್ದಾಳೆ. ಯೇಸುವೇ ನಿಮ್ಮ ಉಡುಪನ್ನು ಮುಟ್ಟಿರೋ ಸಾಕು ಗುಣ ಹೊಂದ್ಕೊಳ್ತಾನೆ. ಆ ವಾಕ್ಯ ನಾವು ಪದೇ ಪದೇ ನುಡಿತಾ ಇದ್ಲು. ಒಂದಿನ ತಕ್ಕ ಸಮಯ ಬಂದಾಗ ಯೇಸುನ ಎಲ್ಲೋ ಬೇರೆ ಕಡೆ ಬೇರೆ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಕು, ಯಾಯಿರನ ಮನೆಗೆ ಆ ಮಗಳನ್ನ ಗುಣಪಡಿಸ್ಲಿಕ್ಕೆ ಹೋಗ್ಬೇಕು. ಅವನ ಮನೆಗೆ ಹೋಗ್ಲಿಕ್ಕೆ ಎಲ್ಲೋ ರಸ್ತೆಗಳಿವೆ, ಬೇರೆ ಬೇರೆ ರಸ್ತೆಗಳಿವೆ. ಬಟ್ ಆದ್ರೆ thank god, just ಯೇಸುವನ್ನ ದೇವರಾಗಿದ್ದಾರೆ. ಈ ಮಹಿಳೆ ಏನ್ ನುಡಿತಾ ಇದ್ದಾಳೆ ಕಾರ್ಯ ನೆರವೇರಿಸ್ಕೊಡ್ಲಿಕ್ಕಾಗಿ ಪವಿತ್ರಾತ್ಮರಾಗಿದ್ದಾರೆ. ಆ ಮಹಿಳೆಯ ಮನೆ ಮುಂದೆ ಕರ್ಕೊಂಡು ಹೋಗ್ತಾರುವಂಥದ್ದು. ಹಲೋ, ಇವನು ಮೊನ್ನೆ ಬರ್ಬೇಕಾದ್ರೆ ನಾನು ಜಸ್ಟ್ ಬ್ಯಾಂಗ್ಳೂರಲ್ಲಿ ಧ್ಯಾನ ಕೂಡ ಮುಗಿಸಿ ನಾನು ಮೈಸೂರು ಬರ್ಬೇಕಾದ್ರೆ ಸಂಜೆ ನಾನು ಮತ್ತು ನನ್ನ ಬ್ರದರ್ ಒಂದು ಜಸ್ಟ್ ಒಂದು ಸಹೋದರಿ ಬ್ರದರ್, ದೇವ್ರು ನನಗೆ ಒಳ್ಳೆ ಬಿಸ್ನೆಸ್ ಕೊಟ್ಟಿದ್ರೆ ಹೋಟ್ಲ್ ಅಂಟಿಸ್ತಾ ಇದಾವೆ, ದೊಡ್ಡಲ್ಲಿ ಬಂದು ನೀವು ಪ್ರೇಯರ್ ಮಾಡ್ಬೇಕು. ಅದಾದ್ಮೇಲೆ ಸಂಜೆ ಹೋದ್ವಿ, ಹೋಗಾದ್ಮೇಲೆ ಪ್ರೈಸ್ ಗಾಡ್, thank god, ಅಲ್ಲಿ ಹೋಗಿ ಜಸ್ಟ್ ನಾವು ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡುವಂತ ಆರಂಭದಲ್ಲೇ ಅಲ್ಲಿನ ಓನರ್ ಹೇಳಿದ್ದು, ಅಂದ್ರೆ ಅವ್ರ ಮಗ, ನಮ್ಮನ್ನ ಯಾರು ಕರ್ಕೊಂಡು ಹೋಗಿದ್ರು ಅವ್ರ ಮಗ ಹೇಳಿದ್ದು, ಬ್ರದರ್ ನಮ್ಮ ಮ್ಯಾನೇಜರ್ ಇದ್ದಾರೆ, ಸ್ವಲ್ಪ ಅವ್ರಿಗೇನೋ ಒಂದು ಸಮಸ್ಯೆ ಇದೆ, ದಯವಿಟ್ಟು ಸ್ವಲ್ಪ ಅವ್ರಿಗೂ ಸ್ಟಾರ್ಟಿಂಗ್ ಪ್ರೇಯರ್ ಮಾಡಿಬಿಡಿ, ರಾತ್ರಿ ಸಾಯಂಕಾಲ ಆಗ್ಬಿಟ್ರೆ ಕಸ್ಟಮರ್ ಜಾಸ್ತಿ ಆಗ್ತಾರೆ. ಅದಾದ್ಮೇಲೆ ಪ್ರಿಯರೇ ಪ್ರೈಸ್ ಆಯ್ತು ಬ್ರದರ್ ಕರ್ಕೊಂಡು ಬನ್ನಿ ಅವ್ರನ್ನ ಅಂತ ಹೇಳುವಾಗ ಅವ್ರ ರೂಮ್ ಕರ್ಕೊಂಡ್ಬಂದ್ರು. ಕರ್ಕೊಂಬಂದ ತಕ್ಷಣ ಆ ವ್ಯಕ್ತಿ ನೋಡ್ಬಿಟ್ಟು, ಬ್ರದರ್ ನೀವು ಯೂಟ್ಯೂಬಲ್ಲಿ ನೋಡಿದೀನಿ, ನಾನು ನಿಮ್ ಟೀಚಿಂಗ್ ಕೇಳಿದ್ದೀನಿ ಬ್ರದರ್, ನನ್ನ ಸಿಸ್ಟರ್ ಅವರು ಜಸ್ಟ್ ನನ್ನನ್ನ ನಿಮ್ಮ ಬಳಿಗೆ ಮೈಸೂರು ಕರ್ಕೊಂಡ್ಬರ್ಬೇಕು ಅಂತೇಳಿ ಅವರು ಎಷ್ಟೋ ತಿಂಗಳುಗಳಿಂದ ಪ್ರಯತ್ನ ಪಡ್ತಾ ಇದಾರೆ. ಸುಮಾರು 1-1.5 ವರ್ಷದಿಂದ ಪ್ರಯತ್ನ ಪಡ್ತಾ ಇದಾರೆ. ಬಟ್ ನಾನಂತೂ ಬೇಡ ಬೇಡ ಅಂತೇಳಿ ಹಂಗೆ ತಳ್ಕೊಂಡು ಬರ್ತಾ ಇದೆ. ಇವತ್ತು ನಿಮ್ಮ ನೋಡಿದ ತಕ್ಷಣ ದೇವರಲ್ಲಿ ಕರ್ಕೊಂಡ್ ಬಂದು ಬಿಟ್ಟಿದ್ದಾರೆ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಅದ್ರ ಹಿಂದಿನ ಘಟನೆ ಏನು ಗೊತ್ತಾ? ಸುಮಾರು 1 ವರ್ಷ 7 ತಿಂಗಳಿಂದ ಆ ಸಹೋದರಿ ನಮ್ಮ ಟೀಮಲ್ಲಿ ಇದ್ದಾರೆ, ಅವರು ಬ್ಯಾಂಗ್ಳೂರ್ ಮಿನಿಸ್ಟ್ರಿಲಿ ಇದ್ದಾರೆ. ಆ ಸಹೋದರಿ ಅವರ ಸಹೋದರನಿಗೋಸ್ಕರ 1 ವರ್ಷ 7 ತಿಂಗಳಿಂದ ರಕ್ಷಣೆಗಾಗಿ ಅವರು ಅನುದಿನ ಕೂಡ ಪ್ರಾರ್ಥಿಸ್ತಾ ಇದ್ರು. ಅವರು ನನ್ನ ಬಳಿ ಕರ್ಕೊಂಡ್ ಬರ್ಬೇಕಾಗಿತ್ತು. ಬಟ್ ಪ್ರೈಸ್ ಬಿಟ್ಟು ಗಾಡ್, ನಾವೆಲ್ಲೋ ಮೈಸೂರು ಬರ್ಬೇಕಾದ ವ್ಯಕ್ತಿಗಳನ್ನ ಪವಿತ್ರಾತ್ಮರಾಗಿದ್ದಾರೆ, ಅವರ ಪ್ರಾರ್ಥನೆ ಉತ್ತರ ಕೊಡ್ಲಿಕ್ಕಾಗಿ ಆ ಹೋಟ್ಲ್ ಕರ್ಕೊಂಡು ಹೋಗಿ ಆ ವ್ಯಕ್ತಿಯನ್ನ ಸ್ಪರ್ಶಿಸಿ ಆ ವ್ಯಕ್ತಿ ಕೂಡ ರಕ್ಷಣೆ ಹೊಂದುವಂತೆ ಮಾಡಿದ್ದು. 1 ವರ್ಷ 7 ತಿಂಗಳಾದ್ಮೇಲೆ ಆ ಸಹೋದರಿಗೆ ಫೋನಲ್ಲಿ ಫೋನ್ ಕಾಂಟ್ಯಾಕ್ಟ್ ಮಾಡಿ ಫೋನ್ ಮಾತಾಡುವಾಗ ಸಹೋದರಿ ಹೇಳ್ತಾ ಇದ್ದಾರೆ, ಬ್ರದರ್ ಆ ಸಹೋದರನಿಗೋಸ್ಕರ, ನಮ್ಮ ಬ್ರದರ್ಗೋಸ್ಕರ, ನನ್ನ ಅಣ್ಣನಿಗೋಸ್ಕರ ಎಷ್ಟು ವರ್ಷದಿಂದ ಪ್ರೇ ಮಾಡಿ, 1 ವರ್ಷ 7 ತಿಂಗಳಿಂದ ಪ್ರೇಯರ್ ಮಾಡ್ತಾ ಇದ್ದಾರೆ. ಅದೇ ತರ ಪ್ರಿಯರೇ, ಈ ಮಹಿಳೆನೂ ಕೂಡ ಎಷ್ಟು ತಿಂಗಳು ಹೇಳಿದಳೋ ಗೊತ್ತಿಲ್ಲ, ಎಷ್ಟು ವರ್ಷ ಹೇಳಿದಳೋ ಗೊತ್ತಿಲ್ಲ ವಾಕ್ಯನ. ಯೇಸುವಿನ ಉಡುಪನ ಮುಟ್ಟಿದ್ರೆ ಗುಣ ಹೊಂದ್ಕೊಳ್ತಾನೆ. ಅವಳು ಕೆಲಸ ಬಾಯಿ ನುಡಿಯ ನುಡಿಯುವಂಥದ್ದು ಪವಿತ್ರಾತ್ಮರ ಕೆಲಸ ಆಗಿದೆ ಪ್ರಿಯರೇ. ಆ ಕಾರ್ಯವನ್ನು ಕಾರ್ಯರೂಪ ನೆರವೇರಿಸುವಂಥದ್ದು. ಆಗ ಪವಿತ್ರಾತ್ಮರಾಗಿದ್ದಾರೆ. ಪ್ರಭು ಯೇಸುವನ ಬೇರೆ ಯಾವ ಹಾದಿಯಲ್ಲೂ ಕೂಡ ಯಾಯರನ ಮನೆಗೆ ಹೋಗದೆ ಈ ಮಹಿಳೆ ಮನೆ ಮುಂದೆನೇ ಹೋಗುವಂತೆ ಕರ್ಕೊಂಡ್ ಬಂದಿರುವಂಥದ್ದು. ಈ ಪವಿತ್ರ ಕೆಲಸ ಏನು? ಈಗ ಈ ಮಹಿಳೆಯನ್ನ ಪ್ರೈಸ್ ಗಾಡ್ ಯೇಸುವಿನ ಉಡುಪನ ಮುಟ್ಟಿ ನಾನು ಗುಣ ಹೊಂದ್ಕೊಳ್ಬೇಕು. ಸೊ ಈ ಗುಣಪಡಿಸುವಂಥದ್ದು ಪವಿತ್ರ ಕೆಲಸ. ಬಟ್ ಪ್ರೈಸ್ ಬಿಟ್ಟು ಗಾಡ್, ಆ ಗುಂಪಿನಲ್ಲಿ ಇದ್ದಂತ ಅದೇ ವ್ಯಕ್ತಿಯನ್ನ thank god ಪವಿತ್ರ ತನ್ನ ಹತೋಟಿ ತೆಗೆದುಕೊಂಡು ಹೋಗಿ ಹೇಳೋ ಅವಳಿಗೆ ಯೇಸು ಮನೆ ಮುಂದೆ ಹೋಗ್ತಾ ಇದಾರೆ. ಅದನ್ನ ಹೋಗಿ, ಏ ಇಲ್ಲಿ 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 ಮನೆ ಒಳಗಡೆ ಇದ್ಕೊಂಡು ಏನ್ ಮಾಡ್ತಾ ಇದೀಯಾ? ಯೇಸು ನಿನ್ ಮನೆ ಮುಂದೆ ಹೋಗ್ತಾ ಇದಾರೆ. ಮೈ ಗಾಡ್, ಅವಳು ಏನನ್ನ ಅವತ್ ಕೇಳಿಸ್ಕೊಂಡಿದ್ಲು, ಅದ್ ತಕ್ಕಂತೆ ಏನನ್ನ ಇಷ್ಟು ವರ್ಷ ಧ್ಯಾನಿಸ್ತಾ ಇದ್ಲು, ನನ್ನ ಯೇಸುನ ಉಡುಪನ ಮುಟ್ಟಿದ್ರೆ ಗುಣ ಹೊಂದ್ಕೊಳ್ತಾನೆ. ಅವಳು ಹಂಗ ಹೇಳಿದ ತಕ್ಷಣ ಪ್ರೈಸ್ ಬಿಟ್ಟು ಗಾಡ್, ಅವಳು ಉತ್ಸುಕತೆ, thank god, ಏನ್ ಹೇಳ್ತಾರೆ, ಉತ್ತುಂಗಕ್ಕೆ ಇರ್ತು. ಇಂಥ ಗೋಲ್ಡನ್ ಆಪರ್ಚುನಿಟಿಯನ್ನು ಮಿಸ್ ಮಾಡ್ಕೊಳ್ಳೋ ಇಷ್ಟಪಡೋದಿಲ್ಲ. ಇಂಥ ಸುವರ್ಣ ಅವಕಾಶವನ್ನು ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಈ ಒಂದು ನಿಯಮದ ಪ್ರಕಾರ ಆ ಮಹಿಳೆ ಜನರ ಮಧ್ಯದಲ್ಲಿ ಹೋದ್ರೆ ಜನರು ಕಲ್ಲೊಡೆದು ಸಾಯಿಸ್ಬಿಡ್ತಾರೆ. ಕಲ್ಲೊಡೆದು ಸಾಯಿಸ್ಲಿಕ್ಕಾಗಿ ಆಜ್ಞೆ ಮಾಡುವಂತ ವ್ಯಕ್ತಿನೂ ಅಲ್ಲೇ ಇದ್ದಾನೆ, ಜನರ ಮಧ್ಯದಲ್ಲಿ ಇದ್ದಾನೆ. ಯಾಯಿರ ಸಭಾಮಂದಿರ ಅಧಿಕಾರಿ ಇದ್ದಾನೆ. ಏನೇ ಹೇಳಿ ಹೊರಗಿನ ಪರಿಸ್ಥಿತಿಗಳು, ಅವಳ ವಿಶ್ವಾಸ ಪ್ರಿಯರೇ ಈ ಲೋಕದ ನಿಯಮಗಳನ್ನ ಭೇದಿಸ್ಕೊಂಡು ಹೋಗುವಷ್ಟರ ಮಟ್ಟಿಗೆ, thank god, ಅಷ್ಟರ ಮಟ್ಟಿಗೆ ಅವಳ ವಿಶ್ವಾಸ ಬಲಗೊಂಡಿತು.
ಹಲೋ, ಯಾಕೆ ಇವತ್ತು ನಾವು ಭಯದಲ್ಲಿ ಅನೇಕರು ಕಾಲ ಕಳೀತದವ ಅಂತಂದ್ರೆ ನಮ್ಮ ವಿಶ್ವಾಸ ಆ ರೀತಿ ಬಲಗೊಳ್ಳಕ್ಕಾಗ್ತಾ ಇಲ್ಲ. ಆ ವ್ಯಕ್ತಿನ ಎದುರುಗಡೆ ನೋಡಿದ್ರೆ, ಏ ಸಭಾ ಮಂದಿರದ ಅಧಿಕಾರಿ, ನಾನೇನೋ ಜನರ ಮಧ್ಯದಲ್ಲಿ ಹೋದ್ರೆ ಕಲ್ಲೋಡು ಸಾಯಿಸ್ಬಿಡ್ಲಿಕ್ಕೆ ಅವನೇ ಆಜ್ಞೆ ಕೊಡ್ತಾನೆ. ಯಾಕಂದ್ರೆ ಇಡೀ ಊರು ಗೊತ್ತು, ಇಡೀ ಸುತ್ತಮುತ್ತಲ ಪ್ರದೇಶ ಗೊತ್ತು ನಾನು ಶಾಪಗ್ರಸ್ತ ಮಹಿಳೆ ಎಂಬುದಾಗಿ. ಯಾಕಂದ್ರೆ ಅದನ್ನ ಚರ್ಚಲ್ಲಿ ಅನೌನ್ಸ್ ಮಾಡಿದ್ದಾರೆ, ದೇವರ ಆಲಯದಲ್ಲಿ ಅನೌನ್ಸ್ ಮಾಡಿದ್ದಾರೆ ಇವಳು ಶಾಪಗ್ರಸ್ತ ಮಹಿಳೆ ಎಂಬುದಾಗಿ. ಜನಗಳ ಮಧ್ಯದಲ್ಲಿ ಕಾಣಿಸ್ಕೊಂಡ್ಲಕ್ಕ ಕಲ್ಲೋಡು ಸಾಯಿಸ್ಬೇಕು. ಏನೆಲ್ಲ ಆಲೋಚನೆ ಬರ್ಬೋದು ಪ್ರಿಯರೇ? ಎಷ್ಟು ಮಟ್ಟಿಗೆ ಪ್ರಿಯರೇ ಆಲೋಚನೆ ಚೇಂಜ್ ಆಗಿದೆ ಯೋಚನೆ ಮಾಡಿ. ಈವನ್ ಆ ಗುಂಪಿನ ಮಲ್ಲಿ ಪ್ರೈಸ್ ಬಿಡಿ ಗಾಡ್, ಜನರಿದ್ರು ಕೂಡ ಮೈ ಗಾಡ್ ಹಾಲೆಲೂಯಾ, ಜನರ ಮಧ್ಯದಲ್ಲಿ ಹೋಗಿ ನಾನು ಕಾಣಿಸ್ಕೊಂಡ್ರೆ ಕಲ್ಲೋಡು ಸಾಯಿಸ್ಬಿಡ್ತಾರೆ ಎಂಬುದಾಗಿ ಆ ನಿಯಮ ಗೊತ್ತಿದ್ರು ಕೂಡ ಆ ನಿಯಮವನ್ನು ಕೂಡ ಭೇದಿಸ್ಕೊಂಡು ಹೋಗುವಂತಹ ಅಷ್ಟರ ಮಟ್ಟಿಗೆ ಅವಳ ವಿಶ್ವಾಸ ಬಲಗೊಂಡಿದೆ. ಅದಾದಲ್ಲ ಪ್ರೈಸ್ ಗಾಡ್, thank god, ಅವಳು ಈಗ ಮಲ್ಕೊಂಡಿಲ್ಲ ಪ್ರಿಯರೇ, ಆರೋ ಎದ್ದು ನಡೆಯುವಂತ ಶಕ್ತಿ ಪಡ್ಕೊಂಡಿದ್ದಾಳೆ. ದೇವರ ವಾಕ್ಯನ ಪದೇ ಪದೇ ನುಡಿತಾ ನುಡಿತಾ ಅವಳ ಶಕ್ತಿ thank god ಹಿಗ್ಗಿದೆ, ಬಲಗೊಂಡಿದೆ. ಈಗ ಹೆಂಗೋ ನಿಧಾನಕ್ಕೆ ನಡ್ಕೊಂಡು ಹೋಗಿ ರಸ್ತೆಗೆ ಹೋದ್ಲು. ರಸ್ತೆಗೆ ಹೋದ್ರೆ ಅಲ್ಲಿ ನೋಡಿ ಇನ್ನೊಂದು ದೊಡ್ಡ ಸಮಸ್ಯೆ, ದೊಡ್ಡ ತಡೆಗೋಡೆ ಇದೆ, ದೊಡ್ಡ ಜನರ ಗುಂಪಿದೆ. ಯೇಸು ಮುಂದೆ ಹೋಗ್ತಾ ಇದಾರೆ, ಅವಳ ಮನೆಯಿಂದ ದಾಟ್ಕೊಂಡು ಮುಂದೆ ಹೊಟ್ಟೋಗಿದ್ದಾರೆ, ಹಿಂದೆ ದೊಡ್ಡ ಜನರ ಗುಂಪಿದೆ. ಈಗ ಮಹಿಳೆ ಜನರನ್ನ ಮುಟ್ಸ್ಕೊಂಡ್ರೆ ಕಲ್ಲು ಹೊಡಿತಾರೆ. ಅವಳೇನ್ ಮಾಡ್ಬೇಕು ಪ್ರಿಯ, ಹೇಗೆ ಹೋಗ್ಬೇಕು? ಅದಕ್ಕಾಗಿ ಪ್ರಿಯರೇ, ಯೇಸು ಹೇಳಿದ್ದು ನೀವು ಮಾಡ್ಬೇಕಾದ ಒಂದೇ ಒಂದು ಅಮೂಲ್ಯವಾದ ಕಾರ್ಯ, ಮರಿಯಳ ಆಯ್ಕೆ ಮಾಡ್ಕೊಂಡಿದ್ದಾಳಲ್ಲ ಅದೊಂದೇ ಕಾರ್ಯ. ನನ್ನ ಪಾದ ಸನ್ನಿಧಿ ಕುಳಿತುಕೊಂಡು ನನ್ನ ವಾಕ್ಯನ ಆಲಿಸ್ತಾ ಇದ್ದಾಳೆ, ಧ್ಯಾನಿಸ್ತಾ ಇದ್ದಾಳೆ, ಅದೊಂದೇ ನಿಮ್ಮ ಜೀವನದ ಅಮೂಲ್ಯವಾದ ಕಾರ್ಯ. ಏನು ಮಾಡ್ಬೇಕಾಗಿಲ್ಲ. ಅವಳು ಅಲ್ಲಿ ನಿಂತ್ಕೊಂಡು ಕೂಡ ಅದೇ ವಾಕ್ಯ ಧ್ಯಾನಿಸ್ತಾ ಇದ್ದಾಳೆ, ಅದನ್ನ ನುಡಿತಾ ಇದ್ದಾಳೆ. ಯೇಸುವೇ ನಿಮ್ಮ ಉಡುಪನ್ನು ಮುಟ್ಟಿರು ಸಾಕು ಗುಣ ಹೊಂದ್ಕೊಳ್ತೇನೆ, ಯೇಸುವೇ ನಿಮ್ಮ ಉಡುಪನ್ನು ಮುಟ್ಟಿರು ಗುಣ ಹೊಂದ್ಕೊಳ್ತೇನೆ. ಮುಂದೆ ಯಾರು ತೊಂದರೆ ಕೊಡ್ತಾ ಇದಾರೋ, ಯಾರು ತಡೆಗೋಡೆ ಆಗಿದಾರೋ, ಅದ್ಭುತ ಕಾರ್ಯವನ್ನು ಅನುಭವಿಸ್ಲಿಕ್ಕಾಗಿ ದೊಡ್ಡ ಜನರ ಗುಂಪಿದೆಯೋ ಅದ್ರ ಕಡೆ ಗಮನ ಕೊಡ್ಲಿಲ್ಲ ಪ್ರಿಯರೇ. ಅಲ್ಲೂ ಕೂಡ ಅದನ್ನೇ ನುಡಿತಾ ಇದ್ದಾಳೆ. ನುಡಿಯುವಾಗ ಪ್ರೈಸ್ ಬಿಟ್ಟು ಗಾಡ್, thank god, ಇವನ ದೊಡ್ಡ ಫೈನಲ್ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ಬಿಟ್ಲು. ದೊಡ್ಡ ಜನರ ಗುಂಪು ಯಾವಾಗ ಎಕ್ಸಾಮ್ ಅಲ್ಲಿ ಪಾಸ್ ಆದ್ಲು, ಅವಳ ವಿಶ್ವಾಸವನ್ನು ಪರಿಶೋಧನೆ ಮಾಡ್ಲಿಕ್ಕಾಗಿ ದೊಡ್ಡ ಸಮಸ್ಯೆ ಎದುರಾಗಿದೆ, ದೊಡ್ಡ ಜನರ ಗುಂಪಿದೆ. ಒಬ್ರತ್ರ ಬೇಡ್ಕೊಳ್ಬೋದು, ಅಣ್ಣ ಸ್ವಲ್ಪ ಜಾಗ ಬಿಡಿ, ಒಬ್ರೇ ಜಾಗ ಕೊಡ್ಬೋದು, ಎಲ್ರು ಜಾಗ ಕೊಡ್ತಾರ? ಜಾಗ ಕೊಟ್ರು ಮುಂದೆ ಹೋದ್ರೆ ಏನಾಗ್ಬೇಕು? ಮಧ್ಯದಲ್ಲಿ ನೋಡಿದ್ರೆ ಯಾಯಿರ ಇದ್ದಾನೆ, ಸಭಾ ಮಂದಿರ ಅಧಿಕಾರಿ ಇದ್ದಾನೆ, ಇವಳು ಜನಗಳ ಮಧ್ಯದಲ್ಲಿ ಈ ಎಲ್ಲ ಜನಗಳನ್ನ ಮುಟ್ಕೊಂಡು ಬಂದಿದ್ದಾಳೆ ಅಂತೇಳಿ ಇಮ್ಮಿಡಿಯೇಟ್ ಆಗಿ ಆರ್ಡರ್ ಕೊಡ್ತಾ ಇದ್ದ, ಕಲ್ಲೋಡು ಸಾಯಿಸ್ಬಿಡಿ ಎಂಬುದಾಗಿ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನೀವು ಪ್ರಯತ್ನ ಪಟ್ಟರೆ ಅದ್ಭುತ ಕಾರ್ಯ ಮಾಡ್ಲಿಕ್ಕಾಗಿ ಕಲ್ಲೋಡಿಸ್ಕೊಂಡು ಸತ್ತೋಗ್ತೀರಿ. ಸಾಯ್ತಾನೋ ಆ ಕಡೆಯಿಂದ ಏನು ಅಗ್ನಿ ಬಾಣಗಳ ಎಸಿತಾನೋ ಆ ಅಗ್ನಿ ಬಾಣದಲ್ಲಿ ನಷ್ಟಪಟ್ಟು ಹೋಗ್ತೀರಿ. ನೀವು ಪ್ರಯತ್ನ ಪಡೋದಲ್ಲ, ನಿಮ್ಮ ಸ್ವಭಾವ ಚೇಂಜ್ ಮಾಡ್ಕೊಳ್ಬೇಕಾ, ಅದು ಅದ್ಭುತ ಕಾರ್ಯ ಕಾಣ್ಬೇಕಾ, ನಿಮ್ಮ ಹಣಕಾಸಿನ ಪರಿಸ್ಥಿತಿ ಚೇಂಜ್ ಆಗ್ಬೇಕಾ, ನಿಮ್ಮ ದಾಂಪತ್ಯ ಜೀವನ ಚೇಂಜ್ ಆಗ್ಬೇಕಾ, ನೀವು ಯೇಸುಗಾಗಿ ಜೀವಿಸುವಂತ ಮಕ್ಕಳಾಗಿ ಮಾರ್ಪಾಡಾಗ್ಬೇಕಾ, ನೀವೇನು ಪ್ರಯತ್ನ ಪಡ್ಬೇಕಾಗಿಲ್ಲ. ಕುಳಿತುಕೊಂಡು ಯೇಸುವಿನ ಪಾದ ಸನ್ನಿಧಿಯಲ್ಲಿ ಅವ್ರ ವಾಕ್ಯವನ್ನು ಆಲಿಸಿ, ಆ ವಾಕ್ಯ ಧ್ಯಾನಿಸಿ, ಉಳಿದ ಕೆಲಸನ ವಾಕ್ಯ ಮಾಡ್ಬಿಡ್ತದೆ.
ಹಲೋ, ನೀವು ಕೇಳುವುದು ಬ್ರಾದ, ನೀವು ಅನುದಿನ ಏನ್ ಮಾಡ್ತೀರಿ? ನೀವು ಹೆಂಗೆ ಈ ಮಟ್ಟಿಗೆ ದೇವ್ರು ಕರ್ಕೊಂಬಂದ್ರು? ನಾನು ಮಾಡಿದ ಅದೊಂದೇ ಕೆಲಸ, ಒಂದು ಏರಿಯಾದಲ್ಲೂ ಕೂಡ ಪ್ರಯತ್ನ ಪಡ್ಲಿಲ್ಲ. ಬರೀ ಕೂತ್ಕೋ, ದೇವ್ರ ಸನ್ನಿಧಿಯಲ್ಲಿ ಕೂತ್ಕೋ, ವಾಕ್ಯ ಆಲ್ಸು, ಧ್ಯಾನ್ಸು, ನೋಟ್ಸ್ ಮಾಡು, ಇಷ್ಟೇ ಕೆಲಸ ಮಾಡಿದ್ವಿ. ಇನ್ನೇನು ಬೇರೆ ಎಕ್ಸ್ಟ್ರಾರ್ಡಿನರಿ ಏನು ಮಾಡಲಿಲ್ಲ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಅದಕ್ಕಾಗಿ ಪ್ರೈಸ್ ಬಿಟ್ಟು ಗಾಡ್. ಯಾವಾಗ ಆ ಮಹಿಳೆ ಯೇಸುವಿನ ಹಿಂದೆ ದೊಡ್ಡ ಜನರ ಗುಂಪಿದೆಯೋ ಗುಂಪಿನ ಹತ್ರ ಹೋಗಿ ನಿಂತಿದ್ದಾಳ, ಅಲ್ಲೂ ಕೂಡ ಅವಳು ಅದನ್ನೇ ನುಡಿತಾ ಇದ್ದಾಳೆ, ಯೇಸುವೇ ನಿಮ್ಮ ಉಡುಪನ್ನು ಮುಟ್ಟಿದ್ರೆ ಗುಣ ಅಂದ್ಕೊಳ್ತಾನೆ. ಅವಳು ಏನಾದ್ರೂ ವಾಕ್ಯ ಚೇಂಜ್ ಮಾಡಿದ್ಲ? ನಮ್ಮಲ್ಲಿ ಕೆಲವರು ಹೇಳ್ತಾರೆ, ಬ್ರದರ್ ಆ ವಾಕ್ಯ ನಿಮ್ ಟೀಮ್ ಅವ್ರು ಕೊಟ್ರು, ಆ ವಾಕ್ಯ ಹೇಳ್ತಾ ಇದ್ದಾನೆ, ಆದ್ರೂ ಅದ್ಭುತಕರ ಆಗ್ತಿಲ್ಲ ಬ್ರದರ್, ಅದಕ್ಕೋಸ್ಕರ ದೊಡ್ಡ ಬ್ರದರ್ ನಂಬರ್ ಕೊಡಿ ಅಂತೇಳಿ ನಿಮ್ ನಂಬರ್ ತಗೊಂಡೆ, ನೀವು ಒಂದೆರಡು ವಾಕ್ಯ ಕೊಡಿ ಬ್ರದರ್. ಹೆಚ್ಚಿಗೆ ವಾಕ್ಯ ನುಡಿಯೋದ್ರಿಂದ ಅದ್ಭುತಕರ ಆಗ್ತದ? ನೋ. ಎಷ್ಟು ಮಟ್ಟಿಗೆ ಅದು ನಂಬ್ಲಿಕ್ಕೆ ಆಯ್ಕೆ ಮಾಡ್ಕೊಳ್ತೀರಿ? ಆ ಮಹಿಳೆ ನಂಬಿಕೆ ನೋಡಿ ಪ್ರಿಯರೇ, ಕಣ್ಣು ಮುಂದೆ ದೊಡ್ಡ ಸಮಸ್ಯೆ ಇದ್ರು ಕೂಡ, ದೊಡ್ಡ ಜನರ ಗುಂಪಿದ್ರು ಕೂಡ ಅವಳು ನಂಬ್ಲಿಕ್ಕೆ ಆಯ್ಕೆ ಮಾಡ್ಕೊಳ್ಳಿಲ್ಲ. ಅಲ್ಲೂ ಕೂಡ ನಿಂತ್ಕೊಂಡು ಹೇಳ್ತಾರುವಂತದ್ದು, ಯೇಸುವೇ ನಿಮ್ಮ ಉಡುಪನ್ನ ಮುಟ್ಟ್ರೆ ಸಾಕು, ನಾನು ಗುಣ ಹೊಂದ್ಕೊಳ್ತೇನೆ. ಕಂಟಿನ್ಯೂಸ್ ಆಗಿ ಯಾವಾಗ ಅದನ್ನ ಹೇಳ್ತಾ ಇದ್ಲು, ಅವಳ ಬಾಯಿಂದ ಬಂದಂತ ನುಡಿಯನ್ನ ಯಾರು ನೆರವೇರಿಸ್ಕೊಡ್ಬೇಕು? ನೀವು ನಿಮ್ಮ ಪರಿಸ್ಥಿತಿಯನ್ನ ನೀವು ಮೊದಲು ಎದುರಿಸ್ತಾ ಇದ್ರಿ, ಆ ಪರಿಸ್ಥಿತಿನ ಬದಲಾಯಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ರಿ, ಸೋತವರಾಗಿದ್ದೀರಿ. ಈಗಲೂ ಕೂಡ ಇನ್ನೊಂದು ದಿಕ್ಕಿನಲ್ಲಿ ಸೋತವರಾಗ್ತಾ ಇದಾವೆ. ಹೇಗೆ ಅಂತಂದ್ರೆ, ಆ ಪರಿಸ್ಥಿತಿಯ ಮಧ್ಯದಲ್ಲಿ ಪ್ರೈಸ್ ಬಿಡಿ ಗಾಡ್, ನೀವೇನ್ ಮಾಡ್ತಾ ಅಂತಂದ್ರೆ ದೇವರ ವಾಕ್ಯನೂ ಕೂಡ ನುಡಿತಾ ಇದ್ದೀರಿ, ಮತ್ತೆ ಆ ಪರಿಸ್ಥಿತಿನ ಬದಲಾಯಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ. ಆ ಪರಿಸ್ಥಿತಿ ಬದಲಾಯಿಸ್ಕೊಳ್ಳಿಕ್ಕೆ ನೀವೇ ಪ್ರಯತ್ನ ಪಡ್ತಾ ಇದ್ದೀರಿ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರಯತ್ನ ಪಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನಿಮ್ ಕೆಲಸ ಪ್ರಯತ್ನ ಪಡ್ಲಿಕ್ಕಾಗಿ ಏನೆಲ್ಲ ಶ್ರಮ ಪಡ್ತಾ ಇದ್ದೀರಿ, ಅದನ್ನ ತಡೆಗಟ್ಟಿ ಅದೇ ಸಮಯವನ್ನ ಮರಿಯಳ ರೀತಿಯಲ್ಲಿ ಪಾದ ಬುಡದಲ್ಲಿ ಕುಳಿತುಕೊಂಡು ಆ ವಾಕ್ಯನ ಮೆಲ್ಕಾಕುತ್ತಾ, ಆ ವಾಕ್ಯನ ಧ್ಯಾನಿಸುತ್ತಾ, ಆ ವಾಕ್ಯನ ಪದೇ ಪದೇ ನುಡಿಲಿಕ್ಕೆ ಪ್ರಾರಂಭಿಸಿ. ನಿಮ್ ಕೆಲಸ ನುಡಿಯುವಂಥದ್ದು, ಪವಿತ್ರಾತ್ಮರ ಕೆಲಸ ತಕ್ಕ ಸಮಯದಲ್ಲಿ ಆ ವಾಕ್ಯವನ್ನ ಕಾರ್ಯರೂಪದಲ್ಲಿ ನೆರವೇರಿಸುವಂಥದ್ದು. ಪವಿತ್ರಾತ್ಮರು ಪ್ರೈಸ್ ಗಾಡ್ ಅಲ್ಲಿರುವ ಜನರನ್ನ ತಮ್ಮ ಹತೋಟಿ ತೆಗೆದುಕೊಂಡು ಜಸ್ಟ್ ಪವಿತ್ರಾತ್ಮರಾಗಿದ್ದಾರೆ. ಆ ಜನರನ್ನ, ಎಡಗಡೆ ಇರುವ ಜನರನ್ನ ಪಕ್ಕದ ಜೊತೆ ಮಾತಾಡ್ಲಿಕ್ಕಾಗಿ, ಈ ಕಡೆ ಇರೋ ಜನರನ್ನ ಇನ್ನೊಬ್ಬರ ಜೊತೆ ಮಾತಾಡ್ಲಿಕ್ಕಾಗಿ ಪ್ರೇರಣೆ ಕೊಟ್ಟು ಮಾರ್ಗ ಮಧ್ಯದಲ್ಲಿ, ಆ ಜನರ ಮಧ್ಯದಲ್ಲಿ ಒಂದು ಮಾರ್ಗವನ್ನು ಸಿದ್ಧ ಮಾಡಿಕೊಟ್ರು. ಆ ಮಾರ್ಗದಲ್ಲಿ ಹೋಗಿ thank god ಯೇಸುವಿನ ಉಡುಪನ್ನು ಮುಟ್ಟಿದ್ಲು. ಮುಟ್ಟಿದ ತಕ್ಷಣ ಸ್ವಸ್ಥತೆಯನ್ನು ಪಡ್ಕೊಂಡ್ಲು. ಈಗ ನನ್ನ ಪ್ರಶ್ನೆ, ಈ ಘಟನೆ ನಿಮ್ಗೆ ಎಲ್ರಿಗೂ ಗೊತ್ತಿರುವಂತದ್ದು. ಹಾಗಾದ್ರೆ ಪ್ರೈಸ್ ಬಿಡಿ ಗಾಡ್, ಅವಳು ಹೇಗೆ ಅದ್ಭುತ ಕಾರ್ಯ ಕಂಡುಕೊಂಡಿದ್ದು? ಯಾರಾದ್ರೂ ಅವಳ ತಲೆ ಮೇಲೆ ಕೈ ಇಟ್ರ? ಯಾರಾದ್ರೂ ನೀರು ಮಂತ್ರಿಸ್ಕೊಟ್ರ? ಎಣ್ಣೆ ಮಂತ್ರಿಸ್ಕೊಟ್ರ?
ಒಂದೇ ವಾಕ್ಯ ಪ್ರಿಯರೇ, ಎಷ್ಟು ಮಟ್ಟಿಗೆ ಅವಳು ಧ್ಯಾನಿಸಿದಳು ಅಂತಂದ್ರೆ ಆ ವಾಕ್ಯ ಅವಳ ಜೀವನ ನೆರವೇರೋ ತನಕ ಬಿಟ್ಕೊಡ್ಲಿಲ್ಲ. ಇನ್ the same way ನೀವು ಕೂಡ ದೇವರ ವಾಕ್ಯ ತೆಗೆದುಕೊಂಡಾದ್ಮೇಲೆ ಬೈಬಲ್ ಹೇಳ್ತದೆ, ದೇವರು ಬೈಬಲ್ನಲ್ಲಿ ಏನೆಲ್ಲ ವಾಗ್ದಾನ ಮಾಡಿದಾರೋ ಎಲ್ಲ, ಇವು ಸಾವಿರ ಲಕ್ಷಾಂತರ ವಾಗ್ದಾನಗಳಿರ್ಬೋದು, ಎಲ್ಲ ವಾಗ್ದಾನಗಳು ನಿಮ್ಮೆಲ್ರಿಗೂ ಕೂಡ ದೇವ್ರು ಹೇಳ್ತಾರೆ, ಹೌದು ನಿಮ್ಮ ಜೀವನದಲ್ಲಿ ನೆರವೇರಲೇಬೇಕು. ನಿಮ್ ಕೆಲಸ ಏನಂತಂದ್ರೆ ಹೌದು ಎಂಬುದಾಗಿ ಅವ್ರು ಹೇಳುವಾಗ ನಿಮ್ ಕೆಲಸ ಎಸ್ ಲಾರ್ಡ್ ಆಮೇನ್. ಬೈಬಲ್ ಹೇಳ್ತದೆ ದೇವರ ವಾಗ್ದಾನಗಳು ಎಲ್ರಿಗೂ ಹೌದು ಮತ್ತು ಆಮೇನ್ ಆಗಿದೆ. ಹೌದು ಮತ್ತು ಆಮೇನ್. ಸೊ ನನ್ನ ಜೀವನದಲ್ಲಿ ಏನಾಗಿದೆಯೋ, praise be God, thank God, ನಿಮ್ ಜೀವನದಲ್ಲಿ ಆಗ್ಬೇಕು. ನನ್ನ ಜೀವನದಲ್ಲಿ ಕೆಲವೊಂದು ಏರಿಯಾದಲ್ಲಿ ಆ ಕಾರ್ಯಗಳಾಗಿಲ್ಲ, ಅದರ ಅರ್ಥ ನಿಮ್ ಜೀವನದಲ್ಲಿ ಆಗ್ಬಾರ್ದು ಎಂಬುದಾಗಿಲ್ಲ. ನೋ, ದೇವರು ಬೈಬಲ್ ವಾಗ್ದಾನ ಮಾಡಿದಾರೆ ಅಂತಂದ್ರೆ ಈವನ್ ಅನೇಕ ಸಂದರ್ಭದಲ್ಲಿ ಮನಸ್ಸಲ್ಲಿ ಸೈತನ್ ಕೊಡುವಂಥದ್ದು, ಏ ನಿನ್ ಜೀವನ ನೆರವೇರ್ತದ, ಹಲೋ ನಿನ್ ಜೀವನ ನೆರವೇರ್ತದ, ನಿನ್ಗೆ ಅಂತ ಅಷ್ಟು ವಿಶ್ವಾಸ ಇಲ್ಲ, ನಿನ್ ಮೂತಿ ನೋಡ ಹೆಂಗಿದೆ, ನಿನ್ ಜೀವನ ನೆರವೇರ್ತದ ವಾಗ್ದಾನ, ದೇವ್ರು ನಿಮ್ ಜೀವನದಲ್ಲಿ ಅದ್ಭುತ ಕಾರ್ಯ ಮಾಡ್ತಾರ, ನೀ ನೋಡ್ರಿ ಹಿಂಗಿದ್ಯಾ, ನಿನ್ಗೆ ಓದು ಬರ ಗೊತ್ತಿಲ್ಲ, ಏನಾದ್ರೂ ಸೈತನ್ ಹೇಳ್ಕೊಳ್ಳಿ ಪ್ರಿಯರೇ. ನಿಮ್ ಕೆಲ್ಸ ಏನು ಗೊತ್ತಾ? ನಾನು ಏನಾಗಿದ್ದೇನೋ ಅದರಿಂದ ಆ ವಾಗ್ದಾನ ನೆರವೇರ್ತವೋ ಇಲ್ವೋ ಅಲ್ಲ, ನಾನು ಕ್ರಿಸ್ತನಲ್ಲಿ ಇರೋದ್ರಿಂದ ಎಲ್ಲ ವಾಗ್ದಾನಗಳು ನನಗೆ ಹೌದು ಮತ್ತು ಆಮೇನಾಗಿದೆ. Praise Lord. ನಾನು ಕ್ರಿಸ್ತ ಯೇಸುವಿನಲ್ಲಿ ಇರೋದ್ರಿಂದ ಆ ವಾಗ್ದಾನಗಳೆಲ್ಲವೂ ನನ್ನ ಜೀವನ ನೆರವೇರಲೇಬೇಕು. Praise Lord, hallelujah. But ಪ್ರಶ್ನೆ ಏನಂತಂದ್ರೆ, ನೀವು ಇಲ್ಲಿ ಏನು ವಾಕ್ಯವನ್ನ ನಾವು ನಿಮ್ಗೆ ಹೇಳ್ಕೊಟ್ಟಿದ್ದೀವಿ, ಈ ವಾಕ್ಯ ನುಡಿರಿ ಎಂಬುದಾಗಿ ಹೇಳ್ಕೊಟ್ಟಿದ್ದೀವಿ, ಆ ವಾಕ್ಯವನ್ನ ನಿಮ್ಮ ಜೀವನದಲ್ಲಿ ಬದಲಾವಣೆ ತರ ತನಕ, ಈವನ್ ಜಸ್ಟ್ ಆ ಒಂದು ಹಣಕಾಸಿನ ವಿಷಯದಲ್ಲಿ ಬದಲಾವಣೆ ತರ ತನಕ, ಆರೋಗ್ಯದ ವಿಷಯದಲ್ಲಿ ಬದಲಾವಣೆ ತರ ತನಕ, ನಿಮ್ಮ ಸ್ವಭಾವದಲ್ಲಿ ಬದಲಾವಣೆ ತರ ತನಕ ಎಷ್ಟು ಮಂದಿ ಪ್ರಿಯರು ನಿರಂತರವಾಗಿ ವಾಕ್ಯ ನುಡಿತಾ ಇದಾವೆ. ಆ ಮಹಿಳೆ ಕೇಳಿ, ನೀ ಏನ್ ಕೆಲಸ ಮಾಡಿದೆ ಅದ್ಭುತ ಕಾರ್ಯ ಕಾಣ್ಲಿಕ್ಕಾಗಿ? ಅವಳು ಹೇಳೋದು ಒಂದೇ ಒಂದು, ನಾನು ಯೇಸುವನ್ನ ಉಡುಪನ್ನು ಮುಟ್ರು ಸಾಕು ಗುಣ ಹೊಂದ್ಕೊಳ್ತೀನಿ ಎಂಬುದಾಗಿ ನಾನು ನುಡಿತಾ ಇದೆ. ಇಲ್ಲಲ್ಲ, ಈ ಕೇಳಕ್ ಅವಳ ಹತ್ರ ಇಲ್ಲ, ಬೈಬಲ್ ಇದೆ. ಇವನ್ ಅಲ್ಲಿ ಹೋದ್ಮೇಲೆ ಕೇಳ್ತೀವಿ, ಜಸ್ಟ್ ನೀನ್ ಅವಳು, ಅವಳು ಹೇಳ್ತಾರೆ ಎಸ್ ಎಸ್ ಅಲ್ಲಿ ಬರ್ದಿದ್ಯಲ್ಲ ನಂದೇ ಅದು, ನಾನೇ ಅವಳು, ನೀನ್ ಹೆಂಗ್ ಗುಣ ಹೊಂದ್ಕೊಂಡೆ? ನಾನು ಮಾಡಿದ ಒಂದೇ ಕೆಲಸ, ಆ ವಾಕ್ಯವನ್ನು ತೆಗೆದುಕೊಂಡು ಯೇಸುವಿನ ವಾಕ್ಯವನ್ನ ಅನುದಿನವೂ ಅವರ ಪ್ರಸನ್ನತೆಯಲ್ಲಿ ಕುಳಿತುಕೊಂಡು, ಅವರ ಪಾದದ ಸನ್ನಿಧಿಯಲ್ಲಿ ಕುಳಿತುಕೊಂಡು ಆ ವಾಕ್ಯವನ್ನು ಧ್ಯಾನಿಸ್ತಾ ಇದೆ, ಆ ವಾಕ್ಯ ನುಡಿತಾ ಇದೆ. ನಿಮ್ ಕೆಲಸ ಏನು ಪ್ರಿಯರೇ? ನಿಮ್ ಜೀವನದಲ್ಲಿ ಏನೇ ಸಾವಿರಾರು ಸಮಸ್ಯೆಗಳಿರ್ಬೋದು, ಪರಿಹಾರ ಒಂದೇ ಒಂದು ಯೇಸು ಬಳಿಗೆ ಬಂದ್ಮೇಲೆ. ಯೇಸು ಬಳಿಗೆ ಬರಕ್ ಮುಂಚಿತವಾಗಿ ಹೊರಗಡೆ ಸಾವಿರಾರು ಪರಿಹಾರಗಳಿರ್ಬೋದು, ಎಲ್ಲ ನಮ್ಮನ್ನು ಹಾಳು ಮಾಡ್ತದೆ. ಬಟ್ ಯೇಸುವಿನ ಬಳಿಗೆ ಬಂದಾಗ ಇನ್ನೇನು ನೀವು ಮಾಡ್ಬೇಕಾಗಿಲ್ಲ. ಆ ಸಮಸ್ಯೆಗೆ ಅಥವಾ ನೀವು ಯಾವ ಏರಿಯಾದಲ್ಲಿ ಬದಲಾವಣೆ ಆಗ್ಬೇಕು ಅನ್ಕೊಂಡಿದ್ದೀರಿ, ಸಪೋಸ್ ನಮ್ಮ ಕೋಪ ಸಿಟ್ಟು ಪದೇ ಪದೇ ಬರ್ಬೋದು, ತೆಗೆದುಕೊಳ್ಳಿ. ನಾನು ಯೇಸು ಕ್ರಿಸ್ತರಲ್ಲಿ ನಾನು ಈಗಾಗಲೇ ಎಲ್ಲವನ್ನ ಜಯಿಸುವಂತ ವ್ಯಕ್ತಿಯಾಗಿದ್ದಾನೆ. ಒಳ್ಳೆಯತನ ನಾನು ಕೆಟ್ಟನ್ನು ಜಯಿಸ್ತಾನೆ. ತೆಗೆದುಕೊಳ್ಳಿ ದೇವರ ವಾಕ್ಯನ. ಆ ವಾಕ್ಯನ ಪದೇ ಪದೇ ನುಡಿಯುವಾಗ, ಅದನ್ನು ಧ್ಯಾನಿಸುವಾಗ ಎಷ್ಟು ಮಟ್ಟಿಗೆ ಅಂತಂದ್ರೆ, ಆ ಏರಿಯಾದಲ್ಲಿ ನಿಮ್ಮಲ್ಲಿ ಬದಲಾವಣೆ ತರತನಕ ಆ ವಾಕ್ಯ ನುಡಿಯೋದನ್ನ, ಆ ವಾಕ್ಯನ ಮೆಲ್ಕಾಕೋದನ್ನ, ಆ ವಾಕ್ಯ ಧ್ಯಾನಿಸುವಂತದನ್ನ ಪ್ರೈಸ್ ನೀವು ಬಿಟ್ಕೊಡ್ಬಾರ್ದು. ಲೇಟ್ ಆಗ್ತಾ ಇದೆಯಾ? ಕೂತ್ಕೊಳ್ಳಿ, ಅಳ್ಬೇಕಾ? ಎಸ್ ಲಾರ್ಡ್, ನಾನು ಆ ಏರಿಯಾದಲ್ಲಿ ಚೇಂಜ್ ಆಗ್ಬೇಕು, ಆ ಏರಿಯಾದಲ್ಲಿ ನಾನು ಅದ್ಭುತ ಕಾರ್ಯ ಕಾಣಬೇಕು. ಎಲ್ಲ ಏರಿಯಾದಲ್ಲಿ ಅದ್ಭುತ ಕಾರ್ಯ ಕಂಡಿದ್ದೇನೆ, ಬಟ್ ಇದೊಂದು ಏರಿಯಾದಲ್ಲಿ ಕಾಣದೆ ಹೋದ್ರೆ, ಇದೊಂದು ಏರಿಯಾದಲ್ಲಿ ನನ್ನ ಸ್ವಭಾವ ಚೇಂಜ್ ಆಗದೆ ಹೋದ್ರೆ, ಈ ಅದ್ಭುತ ಕಾರ್ಯಗಳೆಲ್ಲವೂ ಕೂಡ ಅದೊಂದು ಏರಿಯಾದಲ್ಲಿ ನಾನು ಸೈತಾನ ಬಾಗಿಲು ತೆರೆದುಕೊಟ್ಟು ಆ ಒಂದು ಏರಿಯಾದಲ್ಲಿ ಸೈತಾನನು ನನ್ನ ಜೀವನ ಪ್ರವೇಶಿಸಿ ಇವುಗಳೆಲ್ಲವನ್ನು ಕದ್ಕೊಂಡು ಹೊರಟೋಗ್ತಾನೆ. ನಾನು ಚೇಂಜ್ ಆಗ್ಲೇಬೇಕು. ನೀವು ಯಾವಾಗ ಪ್ರಿಯರೇ ಆ ಥರ ದಾಹಗೊಂಡವರಾಗಿ ಒಂದು ಉದ್ದೇಶಪೂರ್ವಕವಾಗಿ ದೇವರ ವಾಕ್ಯ ನುಡಿತೀರಿ, ದೇವರ ವಾಕ್ಯವನ್ನು ಆಲಿಸ್ತೀರಿ, ದೇವರ ವಾಕ್ಯನ ಆಲೋಚನೆ ಮಾಡ್ತೀರಿ, ಆಗ ಆ ವಾಕ್ಯವನ್ನು ಪವಿತ್ರಾತ್ಮರು ನೆರವೇರಿಸ್ಕೊಡುವುದನ್ನ ನಿಮ್ಮ ಜೀವನದಲ್ಲಿ ನೋಡ್ತೀರಿ. Praise Lord. ಹಾಗಾದ್ರೆ ಅದ್ಭುತ ಕಾರ್ಯ ಆಗೋದು ಇಂಪಾರ್ಟೆಂಟಾ? ಅದ್ಭುತ ಕಾರ್ಯ ಉಳಿಸ್ಕೊಳ್ಳೋದು ಇಂಪಾರ್ಟೆಂಟಾ? ಯಾವ್ದು ಮುಖ್ಯ? ಅದ್ಭುತ ಕಾರ್ಯ ಆಗೋದು ಆರಾಮಾಗಿ ಆಗ್ಬಿಡ್ತದೆ, ಬಟ್ ಅದನ್ನ ಉಳಿಸ್ಕೋಬೇಕಾದ್ರೆ ನಿಮ್ಮ ವಿಶ್ವಾಸದ ಮಟ್ಟವನ್ನ ನೀವು ಮೇಲ್ಮಟ್ಟಕ್ಕೆ ತರಬೇಕು. ಎಲ್ಲರೂ ಎದ್ದು ನೋಡೋಣ, ಕಣ್ಣುಗಳು ಮುಚ್ಚೋಣ. Hallelujah, thank you Jesus. ಎಲ್ಲರೂ ಕಣ್ಣುಗಳು ಮುಚ್ಚೋಣ ಪ್ರಿಯರೇ, ಸಂಪೂರ್ಣ ಕಣ್ಣುಗಳು ಮುಚ್ಚೋಣ. ಆ ಕಡೆ ಈ ಕಡೆ ಏನು ಗಮನ ಕೊಡ್ಬೇಡಿ, ನಂಬಿರಿ. ನಿಮ್ಮ ಒಳಗಡೆ ಈಗಾಗಲೇ ಅದ್ಭುತ ಕಾರ್ಯ ಮಾಡುವಂತ ವಿಶ್ವಾಸ ಇದೆ. ಯಾವ ಏರಿಯಾದಲ್ಲಿ ನೀವು ಬದಲಾವಣೆ ಆಗ್ಬೇಕೆಂಬುದಾಗಿ ಅನ್ಕೊಂಡಿದ್ದೀರಿ? ಯಾವ ಏರಿಯಾದಲ್ಲಿ ಅದ್ಭುತ ಕಾರ್ಯ ಕಾಣಬೇಕು ಅನ್ಕೊಂಡಿದ್ದೀರಿ? ಮೊದಲನೇದಾಗಿ ಅದ್ಭುತ ಕಾರ್ಯ ಹೊರಗಡೆ ನೆರವೇರಬೇಕಾದ್ರೆ ಮೊದಲು ನಿಮ್ಮ ಒಳಗಿನ ಆಲೋಚನೆಗಳು, ನಿಮ್ಮ ನಿರ್ಧಾರಗಳು, ನಿಮ್ಮ ಸ್ವಭಾವ ಬದಲಾವಣೆ ಆಗ್ಬೇಕು. ಆ ಸ್ವಭಾವ ಏನಂತಂದ್ರೆ, ನಾನು ಇನ್ನೆಂದಿಗೂ ಯಾವ ಪರಿಸ್ಥಿತಿ ಏನೇ ಹೇಳಲಿ, ರಿಪೋರ್ಟ್ ಏನೇ ಹೇಳಲಿ, ನನ್ನ ಪಂಚೇಂದ್ರಗಳೇನೇ ಹೇಳಲಿ, ನನ್ನ ಸುತ್ತಮುತ್ತಲು ಏನೇ ಹೇಳಲಿ, ಯಾರು ಏನೇ ಬೇಳ್ ಮಾಡಿ ತೋರಿಸ್ಲಿ, ನಾನು ಯಾವ ಕಾರಣಕ್ಕೂ ಅವರ ವಿರುದ್ಧವಾಗಿ ಅವುಗಳಿಗೆ ಅನುಗುಣವಾಗಿ ನಾನು ಪ್ರತಿಕ್ರಿಯೆ ತೋರದೆ, ಪ್ರಭು ಯೇಸುವೇ, ನೀವು ನಿಮ್ಮ ವಾಕ್ಯದಲ್ಲಿ ಏನೆಂದು ನುಡಿದಿದ್ದೀರೋ ಆ ವಾಕ್ಯದ ಮೂಲಕ ಸಕಾರಾತ್ಮಕ ಪ್ರತಿಕ್ರಿಯೆ ತೋರ್ತಾನೆ. ಕಣ್ಣುಗಳು ಮುಚ್ಚೋಣ ಪ್ರಿಯರೇ, ಕಣ್ಣುಗಳ ಸಂಪೂರ್ಣ ಮುಚ್ಚೋಣ. ಈ ಒಂದು ಜಸ್ಟ್ ರೋಗದಿಂದ ಬಿಡುಗಡೆ ಆಗುವಂಥದ್ದು ಅದ್ಭುತ ಕಾರ್ಯ ಅಲ್ಲ, ಸಾಲದಿಂದ ಬಿಡುಗಡೆ ಆಗುವಂಥದ್ದು ಅದ್ಭುತ ಕಾರ್ಯ ಅಲ್ಲ, ಅಥವಾ ದೇಶ ನನಗೆ ಆಸ್ತಿ ಪಾಸ್ತಿ ಇರಲಿ ಆಸ್ತಿ ಪಾಸ್ತಿ ಬರುವಂಥದ್ದು ಅದ್ಭುತ ಕಾರ್ಯ ಅಲ್ಲ, ಅಥವಾ ಜಸ್ಟ್ ಪ್ರೈಸ್ ಬಿಟ್ಟು ನಾನು ಪ್ರಬೋಧನೆ ಮಾಡುವಂಥದ್ದು ಅದ್ಭುತ ಕಾರ್ಯ ಅಲ್ಲ. ದೇವರು ಬಯಸುವಂಥ ಅದ್ಭುತ ಕಾರ್ಯ ಏನಂತಂದ್ರೆ, ನನ್ನ ಮಕ್ಕಳು, ನನ್ನ ಮಗ ಚೊಚ್ಚಲ ಮಗ ಯೇಸು ಈ ಲೋಕದಲ್ಲಿ ಯಾವ ರೀತಿ ಪ್ರಭು ಯೇಸು ಈ ಲೋಕದಲ್ಲಿ ಎಲ್ಲಾ ಏರಿಯಾದಲ್ಲೂ ಕೂಡ ಅವರ ನಡತೆಯಲ್ಲಿ, ಅವರ ಸ್ವಭಾವದಲ್ಲಿ ಎಲ್ಲದರಲ್ಲೂ ಕೂಡ ವಿಜಯಶಾಲಿಯಾಗಿ ಜೀವಿಸಿದ್ರು, ಅದೇ ರೀತಿ ನನ್ನ ಮಕ್ಕಳು ಕೂಡ ಜೀವಿಸಬೇಕೆಂಬುದಾಗಿ ಕಣ್ಣುಗಳು ಮುಚ್ಚೋಣ.
ಯಾವ ಏರಿಯಾದಲ್ಲಿ ಕುಗ್ಗಿ ಹೋಗಿದ್ದೀರಿ? ಆ ರಕ್ತಸ್ರಾವ ಹೊಂದಿದ ಮಹಿಳೆ ರೀತಿಯಲ್ಲಿ ಎಷ್ಟು ವರ್ಷಗಳಾಗಿರ್ಬೋದು ಪ್ರಿಯರೇ? 12 ವರ್ಷಗಳಿಂದ ಸಮಸ್ಯೆ, ಬಡತನ, ಸಾಲದ ಹೊರೆ, ಅನಾರೋಗ್ಯ, ಸಮಾಜದಲ್ಲಿ ಅವಳು ಕಳಂಕಿತ ಮಹಿಳೆ, ಶಾಪಗ್ರಸ್ತ ಮಹಿಳೆ, ಯಾರಿಗೂ ಬೇಡದವಳಾಗಿದ್ಲು. ಅದೇ ರೀತಿ ನಿಮ್ಮ ಜೀವನ ಕೂಡ ಬೇಡದಂತಹ ಜೀವಿತವಾಗಿರ್ಬೋದು. ಒಂದು ನಿರ್ಧಾರ ತೆಗೆದುಕೊಳ್ಳೋ ಮಹಿಳೆ ರೀತಿಯಲ್ಲಿ, ಪ್ರಭು ಯೇಸುವೇ, ಇದುವರೆಗೂ ಅವುಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ, ಅವ್ರ ಬಗ್ಗೆ ಆಲೋಚನೆ ಮಾಡಿ ಸಾಕಾಯ್ತು. ಇನ್ಮೇಲೆ ನಾನು ಯಾರ ಬಗ್ಗೆನೂ ಆಲೋಚನೆ ಮಾಡೋದಿಲ್ಲ. ನಿಮ್ಮ ವಾಕ್ಯದ ಮೂಲಕ ನಿಮ್ಮ ಬಗ್ಗೆ ಮಾತ್ರ ಆಲೋಚನೆ ಮಾಡ್ತೇನೆ. ನಾನು ನಿಮ್ಮಂತೆ ಆಗ್ಬೇಕು. ನಾನು ನಿಮ್ಮಂತೆ ತಂದೆಯ ರಾಜ್ಯವನ್ನು ದೊಡ್ಡದಾಗಿ ಮಾರ್ಪಡಿಸುವ ವ್ಯಕ್ತಿ ಆಗ್ಬೇಕು. ನೆಕ್ಸ್ಟ್ ನಾನು ಮುಂದಿನ ಸಲ ಬರುವಾಗ thank you daddy, ನಾನು ಒಬ್ಬಳೇ ಅಥವಾ ಒಬ್ಬನೇ ಬರೋದಿಲ್ಲ. ನಾನು thank you lord, ಸಮಸ್ಯೆ ಇರುವಂತ ಮಕ್ಕಳನ್ನು ಹುಡುಕಿ ಆ ಸಮಾಧಾನದ ಪ್ರಭುವಿನ ಸಮಾಧಾನ ಕೊಡ್ಲಿಕ್ಕಾಗಿ ಅವರನ್ನು ಕೂಡ ಕರ್ಕೊಂಡು ಬರ್ತಾನೆ. ನೀವು ಯಾವಾಗ ಮತ್ತೊಬ್ಬರಿಗಾಗಿ ಜೀವಿಸ್ತೀರಿ, ಆದ್ರ ಮಧ್ಯದಲ್ಲಿ ನಿಮ್ಮ ಅಗತ್ಯಗಳೆಲ್ಲ ಪೂರೈಸುವುದನ್ನು ನೋಡ್ತೀರಿ ಪ್ರಿಯರೇ. Thank you lord. ವಿಶೇಷವಾಗಿ ಈ ಮಕ್ಕಳು ಇಲ್ಲಿ ನಿಮ್ಮ ಸನ್ನಿಧಿಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿ ನಿಮ್ಮ ವಾಕ್ಯವನ್ನು ಧ್ಯಾನಿಸಿರುವಾಗ, thank you lord, ಹೊರಗಡೆ ಕಿವಿಯಿಂದ ನಿಮ್ಮ ಲೋಗೋಸ್ ವಾಕ್ಯಗಳನ್ನ ನಾವೆಲ್ಲರೂ ಏನು ಆಲಿಸಿದೆವೋ, ಈ ವಾಕ್ಯಗಳನ್ನ ಮತ್ತೆ ಮತ್ತೆ ಮನೆಗೆ ಹೋಗಿ ಮತ್ತೆ ಮತ್ತೆ ಅವುಗಳನ್ನ ಧ್ಯಾನಿಸಿ, ಅವುಗಳನ್ನ ಮತ್ತೆ ಮತ್ತೆ ಮೆಲುಕಾಕುತ್ತಾ, thank you lord, ನಾವು ಕೂಡ ನಿಮ್ಮ ಸ್ವರವನ್ನ ಆಲಿಸುವಂತಹ, ರೆಹಮಾ ಸ್ವರವನ್ನು ಆಲಿಸುವಂತಹ ಮಟ್ಟಕ್ಕೆ ನಮ್ಮ ಒಬ್ಬೊಬ್ಬರನ್ನು ಕೂಡ ನೀವು ಅಭಿಷೇಕ ಮಾಡಿದ್ದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರಪ್ಪ. ನಾವು ನಿಮ್ಮ ವಾಕ್ಯವನ್ನು ಆಲಿಸದೆ ನಾವು ಯಾವ ಕಾರಣಕ್ಕೂ ಸಮಯವನ್ನು ವ್ಯರ್ಥವಾಗಿ ಕಾಲ ಕಳೆಯದೆ ನಿಮ್ಮ ವಾಕ್ಯವನ್ನು ಮಾತ್ರ ಆಲಿಸುವುದರ ಕಡೆ ಗಮನವನ್ನು ಕೇಂದ್ರೀಕರಿಸಿ. ಮಾರ್ತಳಿಗೆ ಹೇಳಿದ್ರಿ, ನಿನ್ನ ಸಹೋದರಿ ಒಂದು ಅಮೂಲ್ಯವಾದುದನ್ನು ಆಯ್ಕೆ ಮಾಡ್ಕೊಂಡಿದ್ದಾಳೆ. ಅದೇನಂತಂದ್ರೆ ನನ್ನ ಪಾದ ಸನ್ನಿಧಿಯಲ್ಲಿ ಕುಳಿತು ನನ್ನ ವಾಕ್ಯವನ್ನು ಆಲಿಸುತ್ತಾ ಧ್ಯಾನಿಸ್ತಾ ಇದ್ದಾಳೆ. ಅದೊಂದೇ ಕಾರ್ಯ ಎಲ್ಲಾ ಜೀವನದಲ್ಲಿರುವಂತಹ ಎಲ್ಲಾ ಸಮಸ್ಯೆಗಳನ್ನ, ಎಲ್ಲ ಗಲಭೆಗಳನ್ನ ನಾಶ ಮಾಡ್ತದೆ ಎಂಬುದಾಗಿ ಯೇಸು ನಾಮದಲ್ಲಿ ಡ್ಯಾಡಿ ನಮ್ಮೆಲ್ಲರಿಗೂ ಆ ಸತ್ಯವನ್ನು ಇವತ್ತು ಬಹಿರಂಗಪಡಿಸಿದ್ದಕ್ಕಾಗಿ ಸ್ತೋತ್ರ. ಇಲ್ಲಿ ಬಂದಿರುವ ಪ್ರತಿಯೊಂದು ಮಕ್ಕಳು ಕೂಡ ಯಾವುದೆಲ್ಲ ಸಮಸ್ಯೆ ಬಗ್ಗೆ ಆಲೋಚನೆ ಮಾಡ್ತಾ ಇದ್ರು, ಯಾವುದೆಲ್ಲ ನಕಾರಾತ್ಮಕ ಆಲೋಚನೆ ಮಾಡ್ತಾ ಇದ್ರು, ಅದು ಯಾವುದೆಲ್ಲ ನಿಮ್ಮ ರಾಜ್ಯಕ್ಕೆ ಬೇಡದಿರುವಂತಹ ಸ್ವಭಾವಗಳು ಹೊಂದಿದ್ರು, ಯೇಸು ನಾಮದಲ್ಲಿ ಆ ಏರಿಯಾದಲ್ಲಿ ಮತ್ತೆ ಮತ್ತೆ ಉಪದ್ರವ ಕೊಡ್ತಿರುವಂತಹ ದುರಾತ್ಮನೇ ಯೇಸು ನಾಮದಲ್ಲಿ ಇವರ ಜೀವಿತವನ್ನು ಬಿಟ್ಟು ತೊಲಗೆಂಬುದಾಗಿ ಯೇಸು ನಾಮದಲ್ಲಿ ಕಟ್ಟಾಜ್ಞೆ ಮಾಡ್ತಿದ್ದಾರೆ. ಹೋ ರಿಖಿ ದೀಪ ಶಿಖರ ಬಲ. ಇವರ ಕುಟುಂಬದಲ್ಲಿರುವಂತಹ ನಿರುದ್ಯೋಗ, ಇವರ ಕುಟುಂಬದಲ್ಲಿರುವಂತಹ ಅವಿಧೇಯತ್ವ, ದುಶ್ಚಟಗಳು, ಯಾವುದೇ ವಿಧವಾದಂತಹ ರೋಗದ ಶಕ್ತಿಗಳು, ಇವುಗಳೆಲ್ಲವನ್ನು ತಂದಿರುವಂತಹ ದುರಾತ್ಮನೇ ಯೇಸು ನಾಮದ ಕಟ್ಟಾಜ್ಞೆ ಮಾಡ್ತಿದ್ದಾನೆ. ಇವರ ಜೀವಿತ ಬಿಟ್ಟು ತೊಲಗು. ಪ್ರತಿಯೊಬ್ಬ ನೋಡೋಣ. ಪ್ರಭು ಯೇಸುವೇ, ನನಗಿಂದು ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸುತ್ತಿದ್ದೇನೆ. ಪ್ರಭು ಯೇಸುವೇ, ನಾನು ಅನುದಿನವೂ ನಿಮ್ಮ ಪಾದದ ಬಳಿಯಲ್ಲಿ ಕುಳಿತು ನಿಮ್ಮ ವಾಕ್ಯವನ್ನು ಆಲಿಸುತ್ತಾ, ನಿಮ್ಮ ವಾಕ್ಯವನ್ನು ಧ್ಯಾನಿಸುತ್ತಾ ನನ್ನ ಜೀವಿತವನ್ನು ನಿಮ್ಮೊಂದಿಗೆ ಕಳೆಯುತ್ತೇನೆ.
ಪವಿತ್ರಾತ್ಮರೇ, ನಾನು ಈಗ ಯಾವ ನಿರ್ಧಾರ ತೆಗೆದುಕೊಂಡಿದ್ದೀನೋ ಆ ನಿರ್ಧಾರವನ್ನ ಅದಕ್ಕೆ ಅಂಟಿಕೊಂಡು ಮುನ್ನಡೆಯುವಂತೆ ನನ್ನನ್ನು ಅಭಿಷೇಕ ಮಾಡಿದ್ದಕ್ಕಾಗಿ ಸ್ತೋತ್ರ. ನನ್ನನ್ನು ಅಭಿಷೇಕ ಮಾಡಿದ್ದಕ್ಕಾಗಿ ಸ್ತೋತ್ರ. ಪವಿತ್ರಾತ್ಮರ ನನ್ನನ್ನು ಅಭಿಷೇಕ ಮಾಡಿದ್ದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರು ಹೇಳೋಣ, ಪವಿತ್ರಾತ್ಮರೇ ನನ್ನನ್ನು ಅಭಿಷೇಕ ಮಾಡಿದ್ದಕ್ಕಾಗಿ ಸ್ತೋತ್ರ. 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 ಪ್ರತಿಯೊಬ್ಬರು ಪ್ರಿಯರೇ, ಆ ಅಭಿಷೇಕವು ದೇವರ ವಾಕ್ಯವನ್ನು ಮೆಲ್ಕಾಕುವಂತೆ, ದೇವರ ವಾಕ್ಯವನ್ನು ಧ್ಯಾನಿಸುವಂತೆ, ದೇವರ ವಾಕ್ಯ ವಿರುದ್ಧವಾದ ವಿಷಯಗಳಲ್ಲಿ ಯಾವ ಕಾರಣಕ್ಕೂ ತಲೆ ಕೆಡಿಸಿಕೊಳ್ಳದಂತೆ ಅಭಿಷೇಕವು ನಿಮ್ಮನ್ನು ಬಲಪಡಿಸುವಂತಹ ಶಕ್ತಿ ಸಾಮರ್ಥ್ಯವಾಗಿದೆ. Thank you Lord. Yes Lord. ಈ ಮಕ್ಕಳಿಗೆ ಸಂಪೂರ್ಣವಾಗಿ thank you lord. ಅವರು ಹೊಂದಿರುವಂತಹ ಅಭಿಷೇಕ ಇಂದು ಎಲ್ಲದರಲ್ಲೂ ಕೂಡ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಓ thank you Jesus, thank you Lord. ಈ ಮಕ್ಕಳಿಗೆ ಸಂಪೂರ್ಣ ಬಿಡುಗಡೆ ಕೊಟ್ಟು ಆ ಅಭಿಷೇಕವು ಆ ಬಿಡುಗಡೆಯ ಹಾದಿಯಲ್ಲಿ ಇವ್ರನ್ನ ಮುನ್ನಡೆಸುವುದಕ್ಕಾಗಿ ಸ್ತೋತ್ರ. ರಕ್ಷಕ ನಾಮದಲ್ಲಿ ಪ್ರಾರ್ಥಿಸುವೆ ನಮ್ಮ ಜೀವ ತಂದೆಯೇ, ಆಮೇನ್, ಆಮೇನ್, ಆಮೇನ್. Praise Lord.